ಓಂ ಸಚ್ಚಿದಾನಂದಸ್ವರೂಪಂ ಸಿದ್ಧಾರೂಢಯತೀಶ್ವರಂ ಶಿಷ್ಯಪ್ರಶಿಷ್ಯರೂಪೇಣ ಬೋಧಕಂ ಗುರುಮಾಶ್ರಯೇ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಮೌನಯೋಗಿ ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಕಮಲಗಳನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಪವಿತ್ರ ಪುಣ್ಯಾರಾಧನಾ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದ ಬ್ರಹ್ಮಲೀನ ಸದ್ಗುರು ಶಾಂತಾನಂದ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತಕೋಟಿ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನದಲ್ಲಿ ಆಸೀನರಾದ ಶಿವಾದ್ವೈತ ತತ್ವಭೂಷಣ ವೇದಾಂತವಾಗೀಶ ಗೀತೋತ್ತಮ ಅನಂತ ಶ್ರೀ ವಿಭೂಷಿತ ಪರಮಪೂಜ್ಯ ಜಗದ್ಗುರು ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮವನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಪೂಜ್ಯರ ಶ್ರೀಚರಣಗಳಲ್ಲಿ ಅನಂತ ನಮನಗಳನ್ನು ಸಮರ್ಪಿಸಿ, ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ ನಿಜಗುಣ ಶ್ರೀಗಳವರ ಕೈವಲ್ಯ ಪದ್ಧತಿಯ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಸುಂದರವಾಗಿ ನೀಡಿದರು. ಮತಿಗೆ ಮಂಗಲವೇವುದಾವುದು ಉತ್ತಮರ ಸಂಘ. ನಮ್ಮ ಬುದ್ಧಿ ಎನ್ನುವಂಥದ್ದು ಯಾವುದರಿಂದ ಮಂಗಲ ಆಗ್ತದ ಅಂತ ಪ್ರಶ್ನೆಯನ್ನು ಮಾಡಿದ್ದಾರೆ. ತಂ ದುರ್ದರ್ಶಂ ಗೂಢಮನುಪ್ರವಿಷ್ಟಂ ಗುಹಾಹಿತಂ ಗೌಹರೇಷ್ಟಂ ಪುರಾಣ. ಉಪನಿಷತ್ನಲ್ಲಿ ಹೇಳಿದಂತೆ ನಮ್ಮ ಹೃದಯದಲ್ಲಿರ್ತಕ್ಕಂಥ ಭಗವಂತನನ್ನು ನಾವು ಕಾಣಬೇಕಾದ್ರೆ ಅಷ್ಟು ಸುಲಭವಾಗಿ ನಾವು ಕಾಣಲಿಕ್ಕಾಗೋದಿಲ್ಲ. ಯಾಕಂದರೆ ಅವನು ಬುದ್ಧಿ ಎಂಬ ಗುಹೆಯಲ್ಲಿ ಆತ್ಮನ ಒಂದು ವಿಶೇಷವಾದ ಪ್ರಾಕಟ್ಯತೆ ಎನ್ನುವಂಥದ್ದು. ಮತಿನಲ ಕೈಜಿ ಮಥಿಲ ಕೈ, ಅಶುದ್ಧವಾದ ಬುದ್ಧಿಯಿಂದ ನಾವು ಆತ್ಮದರ್ಶನವನ್ನು ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಶುದ್ಧವಾದ ಬುದ್ಧಿಯೇ ಆತ್ಮನನ್ನು ದರ್ಶನ ಮಾಡ್ತದೆ. ಅಂದರೆ ಶುದ್ಧವಾದ ಬುದ್ಧಿಯಿಂದ ನಾವು ಆತ್ಮನನ್ನು ಅರಿಲಿಕ್ಕೆ ಬರ್ತದ ಅನ್ನುವಂಥ ಮಾತನ್ನು ಸಾಧು ನಿಶ್ಚಲ್ ದಾಸ್ಜಿಯವರು ಕೂಡ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಬುದ್ಧಿಯನ್ನು ನಾವು ಶುದ್ಧ ಮಾಡಿಕೊಳ್ಬೇಕು. ಮುನ್ನವೇ ಭಕ್ತಿ ಕ್ರಿಯೆಯಂ ನೆರೆ ಪರಿಶುದ್ಧಮಾದ ಬುದ್ಧಿಯನುಳ್ಳ ನೆರೆ ಸದ್ಗುಣಗಣ ಸಂಪನ್ನರ್ಗೆ ನಿಜ ಸ್ವರೂಪಮಿದರೋಳು ಸಾಧ್ಯಂ. ಪಾರಮಾರ್ಥ ಗೀತೆಯಲ್ಲಿ ನಿಜಗುಣಶ್ರೀಗಳವರು ಹೇಳಿಕೊಂಡು ಬಂದರು. ನಾವು ಸದ್ಗುರು ಸನ್ನಿಧಿ ಬರೋದಕ್ಕಿಂತ ಪೂರ್ವದೊಳಗೆ ನಾವು ಭಗವಂತನಲ್ಲಿ ವಿಶೇಷವಾದ ಭಕ್ತಿಯನ್ನು ಮಾಡಿ ನಮ್ಮ ಬುದ್ಧಿಯನ್ನು ಶುದ್ಧ ಮಾಡಿಕೊಂಡು ಅನೇಕ ಸದ್ಗುಣಗಳಿಂದ ಕೂಡಿಕೊಂಡು ನಾವು ಗುರುಗಳಿಗೆ ಶರಣಾಗತರಾದೇವಿ ಅಂತಂದರೆ ಆವಾಗ ಸದ್ಗುರುಗಳು ಬೋಧ ಮಾಡ್ತಕ್ಕಂಥ ಆ ಅದ್ವೈತ ತತ್ವದ ಜ್ಞಾನ ಅನ್ನುವಂಥದ್ದು ನಮಗೆ ಸುಲಭವಾಗಿ ಆಗ್ತದೆ. ನಮ್ಮ ಆತ್ಮದರ್ಶನವನ್ನು ನಾವು ಮಾಡಿಕೊಳ್ತಾ ಇದ್ದೀವಿ. ಅದಕ್ಕೆ ಇಲ್ಲಿ ಶುದ್ಧವಾದ ಬುದ್ಧಿಯೇ ಆತ್ಮನನ್ನು ಅರಿಲಿಕ್ಕೆ ಸಾಧನವಾಗಿರುವುದರಿಂದ ನಮ್ಮ ಬುದ್ಧಿಯನ್ನು ನಾವು ಶುದ್ಧ ಮಾಡಿಕೊಳ್ಬೇಕಾದ್ರೆ ಗುರುವಿನ ಸನ್ನಿಧಿಗೆನೇ ಬರಬೇಕು ಅಂತ ಹೇಳಿದರು. ಅದಕ್ಕೆ ಇಲ್ಲಿ ಸತ್ಸಂಗವನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಯಥೋವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ ಅಂತ ಶ್ರುತಿ ಹೇಳ್ತದೆ. ವಾಣಿಗೂ ಮನಸ್ಸಿಗೂ ಅಗೋಚರವಾಗಿರ್ತಕ್ಕಂಥದ್ದು ಆ ಆತ್ಮತತ್ವ. ಮತ್ತದು ಮನಸ್ಸಿಗೆ ವಾಣಿಗೆ ಅಗೋಚರ ಅಂದಮೇಲೆ ತಿಳಿಯುವುದು ಹೇಗೆ ಅಂತಂದರೆ ಮನಸೈವೇದ ಮಾಪ್ತವ್ಯಂ ನೇಹ ನಾನಾಸ್ತಿ ಕಿಂಚನ. ಶ್ರುತಿ ಹೇಳ್ತದೆ, ಇಲ್ಲಪ್ಪ ಅದನ್ನು ಮನಸ್ಸಿನಿಂದಲೇ ಅರಿಬೇಕು, ಬುದ್ಧಿಯಿಂದಲೇ ಅರಿಬೇಕು. ಆದರೆ ನಮ್ಮ ಬುದ್ಧಿ ನಮ್ಮ ಮನಸ್ಸು ಶುದ್ಧವಾಗಿರಬೇಕು ಅಂತ ಹೇಳ್ತಾರೆ. ಅದನ್ನೇ ಯಸ್ತು ವಿಜ್ಞಾನವಾನ್ ಭವತಿ ಸಮನಸ್ಕಃ ಸದಾ ಶುಚಿಃ ಸತು ತತ್ಪದಮವಾಪ್ನೋತಿ ಯಸ್ಮಾತ್ ಭೂಯೋ ನ ಜಾಯತೆ ಅಂತ ಯಮಧರ್ಮ ನಚಿಕೇತನನ್ನ ಕುರಿತು ಹೇಳಿದ. ಯಾರು ಸತ್ಸಂಗದಲ್ಲಿ ಬಂದು ಗುರುವಿನ ಸೇವಾದಿಗಳನ್ನು ಮಾಡ್ತಾ ಗುರುಗಳಿಂದ ಶಾಸ್ತ್ರ ಶ್ರವಣವನ್ನು ಮಾಡ್ತಾ ಇದ್ದಾರೋ, ಶ್ರವಣ ಮನನ ನಿಧಿಧ್ಯಾಸನದ ಮೂಲಕವಾಗಿ ಶುದ್ಧವಾದ ಬುದ್ಧಿ ಉಳ್ಳವರಾಗಿದ್ದಾರೋ, ಶುದ್ಧವಾದ ಮನಸ್ಸುಳ್ಳವರಾಗಿದ್ದಾರೋ, ಅಂತರ್ಬಹಿರದಲ್ಲಿ ಶುಚಿಯುಳ್ಳವರಾಗಿದ್ದಾರೋ ಅವರು ಭಗವದ್ ದರ್ಶನವನ್ನು ಮಾಡಿಕೊಳ್ತಾ ಇದ್ದಾರೆ. ಪುನಃ ಅವರಿಗೆ ಸಂಸಾರ ಪ್ರಾಪ್ತಿಯಾಗೋದಿಲ್ಲ, ಪುನಃ ಅವರು ಜನ್ಮವನ್ನು ತಾಳೋದಿಲ್ಲ. ಅದಕ್ಕೆ ನಾವು ಸತ್ಸಂಗವನ್ನು ಮಾಡಬೇಕು ಅಂಥೇಳಿ ಇಲ್ಲಿ ನಿಜಗುಣಶ್ರೀಗಳವರು ನಮ್ಮ ಬುದ್ಧಿಯನ್ನು ನಾವು ಮಂಗಲಗೊಳಿಸಬೇಕು, ಅದನ್ನು ಶುದ್ಧ ಮಾಡಿಕೊಳ್ಬೇಕು. ಅದು ಪವಿತ್ರ ಆಗಬೇಕಾದ್ರೆ ಉತ್ತಮರ ಸಂಘ, ಜ್ಞಾನಿಗಳ ಸಂಘ, ಶರಣರ ಸಂತರ ಸಂಘವನ್ನು ನಾವು ಮಾಡಿದ್ದೀವಿ ಅಂತಂದರೆ ನಮ್ಮ ಬುದ್ಧಿ ಅದು ಮಂಗಲಗೊಳ್ತದ ಅಂತ ಹೇಳ್ತಾರೆ. ಯಾಕಂದ್ರೆ ಅನಾದಿ ಕಾಲದಿಂದ ನಾವು ಎಷ್ಟೋ ಜನ್ಮಗಳನ್ನು ಎತ್ತಿ ಬಂದಿದ್ದೀವಿ. ಪ್ರತಿಯೊಂದು ಜನ್ಮಗಳಲ್ಲಿ ವಿಷಯಗಳ ಚಿಂತನವನ್ನೇ ಮಾಡ್ತಾ ಬಂದಿದ್ದೀವಿ. ನಾವು ಆತ್ಮಚಿಂತನ ಮಾಡಿಲ್ಲ. ಕಸ್ತ್ವಂ ಕೋಹಂ ಕುತ ಆಯಾತ್, ನಾನು ಯಾರು, ನಾ ಎಲ್ಲಿಂದ ಬಂದೆ, ನನ್ನ ನಿಜ ಸ್ವರೂಪ ಯಾವುದು ಅನ್ನೋದ್ರ ಬಗ್ಗೆ ನಾವು ಚಿಂತನ ಮಾಡೇವೇನು ಅಂತಂದ್ರೆ ಇಲ್ಲ. ಏನೋ ಪೂರ್ವಜನ್ಮದ ಸುಕೃತ, ಬಹುಜನ್ಮಗಳ ಪುಣ್ಯದಿಂದ ನಮಗೆ ಈಗ ವಿವೇಕೋದಯ ಆಗ್ಯದ. ಈಗ ನಾವು ಸತ್ಸಂಗದಲ್ಲಿ ಬಂದೇವಿ. ಈ ಸತ್ಸಂಗದಲ್ಲಿ ಗುರುಗಳು ಹೇಳ್ತಕ್ಕಂಥ ಅಧ್ಯಾತ್ಮ ವಿಚಾರವನ್ನು ನಾವು ಶ್ರವಣ ಮಾಡ್ತೀವಿ. ಅದರಿಂದ ನಾವು ಈ ಅನಾತ್ಮ ಚಿಂತನೆ ಎನ್ನುವಂಥದ್ದು ಇದರಿಂದ ದೂರ ಆಗ್ತದೆ. ಯಾಕಂದ್ರೆ ನಾವು ಬರೀ ಪ್ರಪಂಚದ ಅನಾತ್ಮ ಚಿಂತನ ಮಾಡಿ ಮಾಡಿ ಪಾಪ ವಿಚಾರಗಳನ್ನು ಮಾಡಿ ನಮ್ಮ ಬುದ್ಧಿ ಇದು ಮಲಿನಗೊಂಡದು. ಮತ್ತು ಈ ಬುದ್ಧಿ ಶುದ್ಧ ಆಗಬೇಕಾಗಿತ್ತು ಅಂತಂದರೆ ನಾವು ಮಹಾತ್ಮರ ಸಂಘದೊಳಗೆ ಬಂದೀವಿ ಅಂತಂದರೆ ಮಹಾತ್ಮರ ಒಂದು ಸೇವಾದಿಗಳಿಂದ, ಅದಕ್ಕೆ ಸಾಧೂನಾಂ ದರ್ಶನಂ ಪುಣ್ಯಂ ತೀರ್ಥಭೂತಾಹಿ ಸಾಧವಃ ತೀರ್ಥಂ ಫಲತಿ ಕಾಲೇನ ಸದ್ಯ ಸಾಧು ಸಮಾಗಮಃ ಅಂತ ಹೇಳ್ತಾರೆ. ಮಹಾತ್ಮರ ದರ್ಶನದಿಂದಲೇ ಎಷ್ಟೋ ಪುಣ್ಯ ಬರ್ತದಂತ. ನಾವು ಅನೇಕ ತೀರ್ಥಯಾತ್ರೆಗಳನ್ನು ಮಾಡ್ತೀವಿ, ಅಲ್ಲಿನೂ ನಮಗೆ ಪುಣ್ಯ ಸಿಗ್ತದಿಲ್ಲ ಅನ್ನಂಗಿಲ್ಲ. ಆದ್ರೆ ಆ ಪುಣ್ಯದ ಫಲ ಅದು ಕಾಲಾಂತರದಲ್ಲಿ ಆಗ್ತದೆ. ಆದರೆ ಮಹಾತ್ಮರ ಸದ್ಗುರುಗಳ ದರ್ಶನ ಸಮಕಾಲದಲ್ಲಿಯೇ ನಮಗೆ ಫಲ ಅನ್ನುವಂಥದ್ದು ಸಿಗ್ತದೆ. ಹಂಗೆ ಸೂರ್ಯೋದಯ ಸಮಕಾಲದಲ್ಲಿನೇ ಕತ್ತಲೆ ಹೆಂಗೆ ದೂರ ಆಗ್ತದೆ, ಹಂಗೆ ಮಹಾತ್ಮರ ಉಪ ಉಪದೇಶದ ಸಮಕಾಲದೊಳಗೆ ಅವ್ರು ಯಾವಾಗ ತತ್ವಮಸಿ ಮಹಾವಾಕ್ಯವನ್ನು ಉಪದೇಶ ಮಾಡ್ತಾರ, ನಮ್ಮ ಬುದ್ಧಿ ಶುದ್ಧ ಆಗಿತ್ತು ಅಂತಂದ್ರೆ ಆ ಕ್ಷಣದಲ್ಲಿಯೇ ನಾವು ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ತೀವಿ, ನಮಗೆ ಆತ್ಮದರ್ಶನ ಅನ್ನುವಂಥದ್ದಾಗ್ತದೆ. ಅದಕ್ಕೆ ಇಲ್ಲಿ ನಿಜಗುಣ ಶ್ರೀಗಳವರು ಮತಿಗೆ ಮಂಗಲವೇವುದು ಆವುದು, ಯಾವುದರಿಂದ ನಮ್ಮ ಬುದ್ಧಿ ಅನ್ನುವಂಥದ್ದು ಇದು ಶುದ್ಧ ಆಗ್ತದ, ಇದು ಮಂಗಲ ಆಗ್ತದ ಅಂತ ಪ್ರಶ್ನೆ ಮಾಡಿ ಉತ್ತಮರ ಸಂಘ ಅಂದರೆ ಜ್ಞಾನಿಗಳು, ಶರಣರು, ಸಂತರು, ಶಿವಯೋಗಿಗಳು ಏನಂತದಾರ ಅವರ ಸಂಘದಲ್ಲಿ ನಾವು ಬಂದು, ಬರೀ ಸಂಘ ಅಂತ ಅಷ್ಟೇ ಅಲ್ಲ, ಅಲ್ಲಿ ಶ್ರವಣ ಮನನ ನಿಧಿಧ್ಯಾಸನಾದಿಗಳನ್ನು ಮಾಡ್ತಾ ನಾವು ಆ ರೀತಿ ಸಾಧನೆ ಮಾಡಿದಾಗ ನಮಗೆ ನಿಜವಾದ ಆತ್ಮ ಸಾಕ್ಷಾತ್ಕಾರ ಆಗಿ ನಮ್ಮ ಜೀವನ ಧನ್ಯ ಆಗ್ತದೆ ಅಂತ ಹೇಳಿ ಉಪದೇಶ ಮಾಡ್ಕೊಂಡು ಬಂದಾರ. ಇನ್ನು ಅಪ್ಪಾಜಿಯವರ ಪೂಜ್ಯರ ಆಶೀರ್ವಾದ ನಾವು ಧನ್ಯರಾಗೋಣ ಅಂತ ಹೇಳ್ತಾ ಈ ಎರಡು ನುಡಿಗಳನ್ನ ಅಪ್ಪಾಜಿ ಆಶೀರ್ವಾದ ಮಾಡ್ತಾ ಇದ್ದೇನೆ. ಓಂ ತತ್ಸತ್.